2025ರ ಫೆಬ್ರವರಿ ತಿಂಗಳ 2ನೇ ತಾರೀಕಿನಂದು ಬೆಳಗ್ಗೆ 10:30 ಗಂಟೆಗೆ ತುಮಕೂರಿನ ಕೇಂದ್ರ ಗ್ರಂಥಾಲಯ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಶಿರಸ್ತೇದಾರ್ ಮತ್ತು ಉಪತಹಸೀಲ್ದಾರ್ಗಳ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎನ್. ನರಸಿಂಹರಾಜು ಅವರು ತಿಳಿಸಿದರು. ಈ ವೇಳೆ ಸರ್ಕಾರದಿಂದ ಜಾರಿಗೆ ತರುವ ಎಲ್ಲ ವಿಚಾರ ಸಂಕಿರಣ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದು ಮಾಹಿತಿ ನೀಡಿದರು. ಅವರು ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಇಂದು ಮಾತನಾಡಿದರು. ಶಿರಸ್ತೇದಾರ್ ಮತ್ತು ಉಪ ತಹಸೀಲ್ದಾರ್ಗಳ ಹುದ್ದೆಯನ್ನು ಪದೋನ್ನತಿಗೊಳಿಸಬೇಕೆಂದು ಮನವಿ ಪತ್ರ ನೀಡಿ ಹಕ್ಕೊತ್ತಾಯ ಮಂಡಿಸಲು ತೀರ್ಮಾನಿಸಲಾಗಿದೆ ಎಂದರು. ಈ ವೇಳೆ ಕಂದಾಯ ಇಲಾಖೆ ಸಂಘದ ರಾಜ್ಯ ಅಧ್ಯಕ್ಷ ಕೃಷ್ಣಮೂರ್ತಿ ಮತ್ತು ಸರ್ಕಾರಿ ನೌಕರರ ಸಂಘದ ನೂತನ ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರನ್ನು ಸಭೆಗೆ ಆಮಂತ್ರಿಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದ್ದಾರೆ.
2ನೇ ತಾರೀಕು, ಫೆಬ್ರವರಿ 2ನೇ ತಾರೀಕು ಭಾನುವಾರ ಬೆಳಗ್ಗೆ 10:30 ಗಂಟೆಗೆ ತುಮಕೂರಿನ ಲೈಬ್ರರಿ ಸಭಾಂಗಣದಲ್ಲಿ ರಾಜ್ಯ ಮಟ್ಟದ ಉಪತಹಸೀಲ್ದಾರ್ ಹಾಗೂ ಶಿರಸ್ತೇದಾರಗಳ ಒಂದು ಬೃಹತ್ ಎಲ್ಲ ಒಟ್ಟಿಗೆ ಸೇರಿ ಹಕ್ಕೊತ್ತಾಯವನ್ನು ಸರ್ಕಾರದ ಮುಂದೆ ಮಂಡಿಸಬೇಕು ಅನ್ನೋ ಒಂದು ನಿರ್ಧಾರವನ್ನು ಅವತ್ತು ಮಾಡಿದ್ವಿ. ಅದೇ ರೀತಿ ಕಾರ್ಯಕ್ರಮವನ್ನು ಕೂಡ ಈಗಾಗಲೇ ಆಯೋಜನೆ ಮಾಡಿದ್ದೀವಿ. ಸಕಲ ಸಿದ್ಧತೆಗಳನ್ನು ಕೂಡ ತುಮಕೂರಿನಲ್ಲಿ ನಾನು ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಯಾರನ್ನ ಕರಿಬೇಕು, ಯಾರನ್ನ ಬಿಡಬೇಕು, ಯಾರ ನೇತೃತ್ವ ವಹಿಸ್ಕೋಬೇಕು ಅಂತ ಕೂಡ ಚರ್ಚೆ ಆಗಿದೆ. ಈ ನಿಟ್ಟಿನಲ್ಲಿ ಅನೇಕ ವಿಚಾರಗಳನ್ನು ನಾವು ಗ್ರೂಪಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಾನು ಅಂದ್ಕೊಂಡ ವೈಯಕ್ತಿಕ ವಿಚಾರ ಏನು ಅಂತಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಕಂದಾಯ ನೌಕರರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೃಷ್ಣಮೂರ್ತಿ ಅವರನ್ನ ಕರಿಬೇಕು. ಹಾಗೇನೆ ನಮ್ಮ ಜೊತೆಯಲ್ಲಿ ಜೊತೆಯಲ್ಲಿ ನಡಿಬೇಕು ಅನ್ಬೇಕು ಅಂತಂದರೆ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರ ಸಂಘದ ನೂತನ ಅಧ್ಯಕ್ಷರಾದ ಶ್ರೀಯುತ ಷಡಾಕ್ಷರನ ಕರಿಬೇಕು. ಇವರಿಬ್ಬರ ಸಮ್ಮುಖದಲ್ಲಿ ರಾಜ್ಯದ ಮಾನ್ಯ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬ್ರವ್ರನ್ನ ಭೇಟಿ ಮಾಡಿ, ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ, ಮತ್ತು ಆಯುಕ್ತರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನು ಅವರಿಗೆ ಅರ್ಪಣೆ ಮಾಡಬೇಕು, ನಮ್ಮ ಅಹವಾಲುಗಳನ್ನು ಕೊಡಬೇಕು, ಮತ್ತು ಪದೋನ್ನತಿಯನ್ನು ನೀಡುವಲ್ಲಿ ದಯವಿಟ್ಟು ಕ್ರಮ ವಹಿಸಬೇಕು ಅನ್ನೋ ಒಂದು ಹಕ್ಕೊತ್ತಾಯ ಸಮಾವೇಶವನ್ನು ತುಮಕೂರಿನಲ್ಲಿ 2ನೇ ತಾರೀಕು, ಫೆಬ್ರವರಿ 2ನೇ ತಾರೀಕು ಭಾನುವಾರ ಇವರ ಸಮ್ಮುಖ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಸಾಕಷ್ಟು ಜನ ಇಡೀ ರಾಜ್ಯದ ಉಪತಹಸೀಲ್ದಾರ್ ಹಾಗೂ ಶಿರಸ್ತೇದಾರರು ಕೂಡ ಆಗಮಿಸ್ತಾ ಇದ್ದಾರೆ. ಇದು ಕೂಡ ವಿಶೇಷ. ಮಧ್ಯಾಹ್ನದೊಳಗಡೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ರಾಜ್ಯದ ಎಲ್ಲ ಉಪತಹಸೀಲ್ದಾರ್ ಹಾಗೂ ಶಿರಸ್ತೇದಾರರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹಾಗೇನೆ ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟುವಂಥ ಕಾರ್ಯಕ್ರಮವನ್ನ ಮಾನ್ಯ ಕೃಷ್ಣಮೂರ್ತಿರವರು ಹಾಗೂ ಷಡಾಕ್ಷರಿಯವರು ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆ ಇದೆ. ಆದ್ದರಿಂದ ಅವ್ರನ್ನೂ ಕೂಡ ಆಹ್ವಾನವನ್ನು ನಮ್ಮ ಬೆಂಗಳೂರಿನ ಏನು ಪದಾಧಿಕಾರಿಗಳಿದ್ದಾರೆ ಅವರು ಮಾಡೋರಿದ್ದಾರೆ. ಮಾನ್ಯ ಕೃಷ್ಣಮೂರ್ತಿಯವರನ್ನ ಆಮಂತ್ರಣ ಮಾಡೋರಿದ್ದಾರೆ, ನಮ್ಮ ಕಂದಾಯ ಅಧ್ಯಕ್ಷರನ್ನ.
ಹಾಗೆಯೇ ಮಾನ್ಯ ಷಡಾಕ್ಷರನು ಕೂಡ ಕರೆಯೋರಿದ್ದಾರೆ. ಇದು ತುಮಕೂರಿನ ಕಾರ್ಯಕ್ರಮ ನಾನಂತ ಆಯೋಜನೆ ಮಾಡಿದ್ದೀನಿ. ಇಲ್ಲಿ ರಾಜ್ಯದ ಒಂದು ಬೇಡಿಕೆಯನ್ನು ಪತ್ರನ ಕೂಡ ನಾವು ಸಿದ್ಧತೆ ಮಾಡಿ ಸರ್ಕಾರಕ್ಕೆ ಮೂಡುವಂಥ ಕಾರ್ಯಕ್ರಮವನ್ನು ನಾವು ಶೀಘ್ರದಲ್ಲೇ ಮಾಡ್ತಾ ಇದ್ದೀವಿ. ಫೆಬ್ರವರಿ 2 ತುಮಕೂರು ಜಿಲ್ಲಾ ಲೈಬ್ರರಿ ಹಾಲ್ ಬೆಳಗ್ಗೆ 10:30 ಗಂಟೆ ಸ್ಟಾರ್ಟ್ ಆಗ್ತದೆ.
ಎಷ್ಟು ಗಂಟೆಗೆ?
ಇದು ಎರಡು ಇಷ್ಟೇ ಕಾರ್ಯಕ್ರಮ, ಬೇರೆ ಏನೂ ಇಲ್ಲ. ಇದು ಯಾರು ಬೇರೆ ಬೇರೆ ಭಾವಿಸ್ತಾರೆ, ಕಂದಾಯ ಸಂಘ ಡಿವೈಡ್ ಆಗಿಬಿಡುತ್ತೆ ಹಾಗೆ ಹೇಗೆ ಅಂತೇಳಿ. ಏನೂ ಆಗಲ್ಲ, ಎಲ್ಲ ನಮ್ಮ ಜೊತೆ ಇರ್ತಾರೆ. ನಾವು ಕೂಡ ನಾಯಕತ್ವವನ್ನು ಒಪ್ಪಿದ್ದೇವೆ. ಮಾನ್ಯ ಕೃಷ್ಣಮೂರ್ತಿ ನಾಯಕತ್ವ ಇದೆ ನಮ್ಮಲ್ಲಿ, ಷಡಾಕ್ಷರಿ ಕೂಡ ನಮ್ಮ ಜೊತೆ ಇರ್ತಾರೆ ಅನ್ನೋದು ಕೂಡ ನಾವೊಂದು ಭಾವನೆ ಮಾಡ್ಕೊಂಡಿದ್ದೀವಿ. ಈ ರೀತಿ ಬರಬೇಕು ಅಂತ ವಿನಂತಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ತುಗಣ ತುಮಕೂರಿನಲ್ಲಿ.
Thank you.